ಉತ್ತರಕನ್ನಡ ಲೋಕಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಅಂಜಲಿ ಲಿಂಬಾಳ್ಕರ್ ಅವರು ಸ್ಪರ್ಧಿಸಿದರೆ ಪಕ್ಷಕ್ಕೆ ಸೋಲು ಖಚಿತ ಎಂದು ಜಿ.ಟಿ ನಾಯ್ಕ ಅಭಿಮಾನಿ ಬಳಗ ಜಿಲ್ಲಾ ಘಟಕದ ಅಧ್ಯಕ್ಷ ದಿವಾಕರ್ ನಾಯ್ಕ್ ಹೇಳಿದರು.
ಕಾರವಾರದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಉತ್ತರಕನ್ನಡ ಲೋಕಸಭಾ ಕ್ಷೇತ್ರಕ್ಕೆ ಖಾನಾಪುರದ ಮಾಜಿ ಶಾಸಕಿ ಅಂಜಲಿ ಲಿಂಬಾಳ್ಕರ್ ಅವರು ಸಂಭಾವ್ಯ ಅಭ್ಯರ್ಥಿ ಎಂದು ಕೇಳಿಬರುತ್ತಿದೆ. ಆದರೆ ಅವರು ಚುನಾವಣೆಯ ದಿನಾಂಕ ನಿಗದಿಯಾದ ಬಳಿಕವೂ ಜಿಲ್ಲೆಯ ಯಾವುದೇ ನಾಯಕರು ಹಾಗೂ ಬ್ಲಾಕ್ ಅಧ್ಯಕ್ಷರನ್ನ ಸಂಪರ್ಕಿಸಿಲ್ಲ. ಹೀಗಾಗಿ ಜಿಲ್ಲೆಯವರೇ ಆಗಿದ್ದು ಜನರ ಸಂಪರ್ಕದಲ್ಲಿರುವ ಜಿಟಿ ನಾಯ್ಕ ಅವರಿಗೆ ಟಿಕೆಟ್ ನೀಡಬೇಕು ಎಂದರು. ಕ್ಷೇತ್ರದಲ್ಲಿ ಕಿತ್ತೂರು, ಖಾನಾಪುರವನ್ನ ಹೊರತುಪಡಿಸಿದರೆ ಜಿಲ್ಲೆಯ ಮತದಾರರೇ ಹೆಚ್ಚು. ಮತದಾರರಿಗೆ ಅಭ್ಯರ್ಥಿಯ ಬಗ್ಗೆ ತಿಳಿದಿದ್ದರೆ ಸ್ಪರ್ಧೆ ಮಾಡುವುದು ಕಷ್ಟ. ಜೊತೆಗೆ ಲಿಂಬಾಳ್ಕರ್ ಅವರು ಜಿಲ್ಲೆಯ ಯಾವುದೇ ಸಮಸ್ಯೆಗಳ ಬಗ್ಗೆ ಸ್ಪಂದಿಸಿಲ್ಲ. ಅಷ್ಟಾಗಿಯೂ ಪಕ್ಷವು ಲಿಂಬಾಳ್ಕರ್ ಅವರಿಗೆ ಟಿಕೆಟ್ ನೀಡಿದರೆ ನಮ್ಮ ನಾಯಕರೊಂದಿಗೆ ಚರ್ಚಿಸಿ ಮುಂದಿನ ನಿರ್ಧಾರ ತೆಗೆದುಕೊಳ್ಳುತ್ತೇವೆ ಎಂದರು.
ಕ್ಷೇತ್ರದಿಂದ ಈ ಬಾರಿ ಕಾಂಗ್ರೆಸ್ನಿಂದ ಜಿ ಟಿ ನಾಯ್ಕ್ ಅವರಿಗೆ ಟಿಕೆಟ್ ನೀಡಬೇಕು ಅಂತೇಳಿ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಈಗಾಗಲೇ ಮಾಧ್ಯಮಗಳಲ್ಲಿ ಅಂಜಲಿ ನಿಂಬಾಳ್ಕರ್ ಸಂಭಾವ್ಯ ಅಭ್ಯರ್ಥಿ ಅಂತ ಹೇಳಿ ಬರ್ತಾ ಇದೆ. ಅಂಜಲಿ ನಿಂಬಾಳ್ಕರ್ ಅವರು ಕಾಂಗ್ರೆಸ್ ಪಕ್ಷದ ಒಬ್ಬ ಮಾಜಿ ಎಮ್ ಎಲ್ ಎ ಇದ್ದಾರೆ, ಓಕೆ, ಒಳ್ಳೆಯದು. ಆದರೆ ಜಿಲ್ಲೆಯಲ್ಲಿ ಅವರಿಗೆ ಕ್ಷೇತ್ರ ಪರಿಚಯ ಇಲ್ಲದೇ ಇರೋದ್ರಿಂದ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಾವು ಬಹು ಮತದಾರರು ಈ ಜಿಲ್ಲೆಯಲ್ಲಿ ಹೊಂದಿದ್ದೇವೆ. ಹಾಗಾಗಿ ಈ ಕ್ಷೇತ್ರದಲ್ಲಿ ಮತ್ತು ಕಾಂಗ್ರೆಸ್ ಗೆಲ್ಲಲೇಬೇಕಾದಂತಹ ಪರಿಸ್ಥಿತಿ ಮತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಬಲಿಷ್ಠವಾಗಿದೆ. ಹಾಗಾಗಿ ಈ ಬಾರಿ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಇಲ್ಲಿ ಗೆಲ್ಲತ್ತೆ. ಹಾಗಾಗಿ ಈ ಜಿಲ್ಲೆಯವರಿಗೆ ಕೊಡಬೇಕು ಅನ್ನೋದು ನಮ್ಮದು ಒತ್ತಾಯ ಇದೆ. ಮತ್ತು ನಾವು ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಕೂಡ ಮಾಡ್ತಾ ಇದ್ದೇವೆ. ಈ ಜಿಲ್ಲೆ ಅಭಿವೃದ್ಧಿಯಲ್ಲಿ ಬಹಳ ಹಿನ್ನಡೆ ಇದೆ. ಯಾಕಂದರೆ ಇಲ್ಲಿ ಯಾವುದೇ ಆದಂತಹ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಇಲ್ಲ. ಮತ್ತು ಒಂದು ರೈಲ್ವೆ ಆಗಲಿ, ಹೆದ್ದಾರಿ ಆಗಲಿ, ಉದ್ಯೋಗವಾಗಲಿ ಯಾವುದು ಕೂಡ ಇಲ್ಲಿ ಜನರಿಗೆ ಸಿಗ್ತಾ ಇಲ್ಲ. ಒಬ್ಬ ಆಕ್ಸಿಡೆಂಟ್ ಆದಂದ್ರೆ ಬೇರೆ ಜಿಲ್ಲೆಗೆ ಹೋಗಿ ಟ್ರೀಟ್ಮೆಂಟ್, ಅವನ ಭವಿಷ್ಯ ಗಟ್ಟಿ ಇದ್ರೆ ಬದುಕು ಬರ್ಬೇಕಂತ ಪರಿಸ್ಥಿತಿ ಇದೆ. ಮತ್ತು ಈ ಜಿಲ್ಲೆಯ ಸಂಸದರು ಎಲ್ಲೂ ಮಾತನಾಡ್ತಿಲ್ಲ, ಬಾಯಿ ಮುಚ್ಚಿಕೊಂಡು ಇರ್ತಾರೆ ಅಂತಕ್ಕಂಥ ಮಾತುಗಳು ಕೂಡ ಮಾಧ್ಯಮದಲ್ಲೂ ಇದೆ, ಜನರಲ್ಲೂ ಕೇಳಿ ಬರ್ತಾ ಇದೆ. ಮತ್ತು ಜಿ ಟಿ ನಾಯ್ಕ ಈ ಬಾರಿ ಕೊಟ್ಟರೆ ಗೆಲ್ತೇವೆ ಅನ್ನೋಂಥ ಭರವಸೆ ಇದೆ. ಮತ್ತು ಜನ ಎಲ್ಲರೂ ನಮ್ಮ ಜೊತೆಗೆ ಇದ್ದಾರೆ ಅಂತಕ್ಕಂಥ ನಂಬಿಕೆ ಇದೆ ಮತ್ತು ಗೆಲ್ತೇವೆ. ಈಗ ಅಂಜಲಿ ನಿಂಬಾಳ್ಕರ್ ಇದುವರೆಗೂ ಕೇವಲ ಈ ಸಂದರ್ಭದಲ್ಲಿ ಟಿಕೆಟ್ ಘೋಷಣೆ ಸಂದರ್ಭದಲ್ಲಿ ಮಾತ್ರ ಹೆಸರು ಕೇಳಿ ಬರ್ತಾ ಇದೆ. ಹಾಗಾಗಿ ಜಿಲ್ಲೆಯ ಪರಿಚಯ ಅವರಿಗಿಲ್ಲ, ಯಾವುದೇ ಬ್ಲಾಕ್ ಅಧ್ಯಕ್ಷರುಗಳನ್ನು ಕೂಡ ಭೇಟಿ ಮಾಡಿಲ್ಲ. ಮತ್ತೆ ಸಂದರ್ಭ ಏನು ಕೋವಿಡ್ ಆದ ಇರ್ಬೋದು, ಕೊರೋನಾ ಇದಿರ್ಬೋದು, ಅಥವಾ ಕೆ ಎಫ್ ಡಿ ಇರ್ಬೋದು, ಇದು ಫ್ಲಡ್ ಅಲ್ಲಿ ಯಾವುದು ಕೂಡ ಎಲ್ಲಿ ಭೇಟಿ ಮಾಡಿದ್ದಾರೆ ಅನ್ನೋದು ಬೇಕಲ್ಲ. ಅವ್ರ ಕೊಡುಗೆ ಜಿಲ್ಲೆಗೆ ಬಹಳ ಕಡಿಮೆ ಇದೆ. ಅವ್ರ ಕ್ಷೇತ್ರದಲ್ಲಿ ಅವರು ಇದ್ದಾರೆ, ಪ್ರಬಲ ಇದೆ, ಸ್ವಾಭಾವಿಕ. ಮತ್ತೆ ಅವ್ರು ಹೇಳಿದ್ದಾರೆ, ಅವರೇ ಒಪ್ಕೊಂಡಿದ್ದಾರೆ ಜಿ ಟಿ ನಾಯ್ಕ ಒಬ್ಬ ಒಳ್ಳೆ ವ್ಯಕ್ತಿ ಅಂತ ಹೇಳಿ. ನಮ್ಮ ಹತ್ರ ಆಡಿಯೋ ಕ್ಲಿಪ್ ಇದೆ. ನಾನು ಸ್ಪರ್ಧೆ ಮಾಡ್ತಾ ಇಲ್ಲ, ಅನಿವಾರ್ಯ ಸಂದರ್ಭ ಬಂದ್ರೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅಂತ ಅನಿವಾರ್ಯ ಸಂದರ್ಭ ನಮ್ಮ ಜಿಲ್ಲೆಯಲ್ಲಿ ಬೇಕಾದಷ್ಟು ನಾಯಕರುಗಳಿದ್ದಾರೆ. ನಾವೀಗ ಜಿ ಟಿ ನಾಯಕರನ್ನ ಕಳೆದ ಹಲವಾರು ವರ್ಷಗಳಿಂದ ನಾವು ನೋಡ್ತಾ ಇದ್ದೇವೆ. ಎಲ್ಲ ಕಡೆ ಕೂಡ ಅವ್ರು ಆಗ್ಲಿ, ಅವರು ವಕೀಲರಿದ್ದಾರೆ, ಪ್ರಸಿದ್ಧ ಜಿಲ್ಲೆಯಲ್ಲಿ ಕೂಡ ಅವರು ಫೇಮಸ್ ಆಗಿದ್ದಾರೆ. ಈ ಜಿಲ್ಲೆಯ ಒಂದು ಜನರ ಸಮಸ್ಯೆ ನಾಡಿಮಿಡಿತವನ್ನು ಅರ್ಥಕೊಂಡಿದ್ದಾರೆ. ಅವರು ಈ ಜನನಾಯಕರಾದ್ರೆ ಖಂಡಿತವಾಗ್ಲೂ ಈ ಜಿಲ್ಲೆಯ ಸಮಸ್ಯೆ ಎದುರಿಸ್ತಿರೋ ಸಮಸ್ಯೆಯನ್ನ ಪರಿಹರಿಸ್ತಾರಂತ ನಂಬಿಕೆ ನಮ್ಮಲ್ಲಿದೆ. ಅದನ್ನ ನಾವು ನಮ್ಮ ಒಂದು ಅಭಿಮಾನಿ ಬಳಗ ಅಂತ ಇಡೀ ಜಿಲ್ಲೆಯಾದ್ಯಂತ ಇದೆ ಮತ್ತು ಕಾಂಗ್ರೆಸ್ನ ಕೆಲವು ನಾಯಕರು ನಮ್ಮ ಜೊತೆಯಲ್ಲಿದ್ದಾರೆ. ಅವದೆಲ್ಲ ಅಭಿಪ್ರಾಯ ಸಂಗ್ರಹ ಮಾಡಿ ಮುಂದಿನ ನಡೆ ಏನು ಅಂತ ನಾವು.
Canara plus news, Karwar.